ನಮ್ಮಮ್ಮ ನೆನ್ನೆ ಬಿದ್ದವ್ರಂತೆ, ನಂಗೆ ಅದ್ ನಮ್ಮಮ್ಮ ಹೇಳಲೇ ಇಲ್ಲ. ನಾನು ಅದೇ ಅದು ಒಂದ್ ಮಾತು ಹೇಳದ್ ಬಿಡು ಮಮ್ಮಿ, ನೀನ್ ಫೋನ್ ಮಾಡಿ.
ಅಯ್ಯೋ, ಅದೇನು ಜಾಸ್ತಿ ಏನಾಗಿಲ್ಲ ಕಣ್ತಮ್ಮ. ಹ್ಞೂ, ಒಂಚೂರು ಲೈಟಾಗಿ ಆಗೈತೆ.
ಲೈಟಾಗಿ ನೋಡಿ, ಈ ಕಡೆ ಎಲ್ಲ ಊದ್ಕೊಂಡೈತೆ, ಜಾಸ್ತಿನೂ ಊದ್ಕೊಂಡೈತೆ ಕಣಮ್ಮಿ, ದೂರದಿಂದ ಕಾಣಿಸಿಲ್ಲ
ಜಾಸ್ತಿ ಉತ್ಕೊಂಡೈತೆ.
ಹಂಗಂದ್ರೆ ಜಗಳಾಡ್ಕೊಂಡ್ ಬಂದಿದ್ದಾರೆ.
ರೀ. ಹಲೋ ಗೈಸ್, ನಮಸ್ಕಾರ and welcome back to my YouTube channel Lachus Parapancha YouTube channel guys. So ಇವತ್ತು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ವ್ಲಾಗ್ ಏನಪ್ಪ ಅಂದರೆ ತುಂಬಾ ಸ್ಪೆಷಲ್ ವ್ಲಾಗ್ ಗೈಸ್ ಇದು ಬಂದು. ಸೊ ಫಸ್ಟ್ ಬಂದು ನಾವು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಯಾಕೆ ಎಂತಕ್ಕೆ ಅಂತ ಆಲ್ರೆಡಿ ತುಂಬ ಸತಿ ತುಂಬ ವ್ಲಾಗಲ್ಲಿ ಹೇಳಿದ್ದೀನಿ, ಮತ್ತು ಈ ವ್ಲಾಗಲ್ಲಿ ರಿಪೀಟಾಗಿ ಹೇಳ್ತಾ ಇದ್ದೀನಿ ಆ್ಯಂಡ್ ಮತ್ತೆ ತೋರಿಸ್ತಾ ಇದ್ದೀನಿ ಲೈಕ್ ನಾವು ಹೋಗೋದು, because ಇದು ಬಂದು ಕೊನೆಯ ವಾರ ಗೈಸ್. ನಾನು ಹೇಳಿದ್ದೆಲ್ಲ ನಾನು ಐದು ವಾರ ಕಾಯಿ ಕಟ್ತಾ ಇದ್ದೀನಿ ಒಂದು ಹರಕೆ ಇಟ್ಕೊಂಡು ಅಂತ. ಸೊ ಇದು ಬಂದು ಐದನೇ ವಾರ, ಕೊನೆಯ ವಾರ. ಕೆಲವೊಬ್ರು ಮೂರು ವಾರ, ಐದು ವಾರ, ಆಮೇಲೆ ಏಳು ಒಂಬತ್ತು ವಾರ ಆ ಥರನೂ ಮಾಡ್ತಾರೆ. ಬಟ್ ನಾನು ಐದೇ ವಾರಕ್ಕೆ ಐದೇ ವಾರಕ್ಕೆ ನಾನು ಬೇಡ್ಕೊಂಡಿರೋದು. ಸೊ ಎಸ್, ಇದು ಬಂದು ಆ ಒಂದು ವಾರ. ಆ್ಯಂಡ್ ಊರು ಅಲ್ಲಿಂದ ಹೋಗಿ ದೇವಸ್ಥಾನದಿಂದ ನಾವು ನಮ್ಮ ಅಮ್ಮನ ನೋಡೋಕ್ಕೆ ಅಂತ ಊರಿಗೆ ಹೋಗ್ತೀವಿ, ನಮ್ಮ ಅಮ್ಮಿ ಡ್ಯಾಡಿನ ನೋಡೋಕ್ಕೆ, because ತುಂಬ ದಿವಸ ಆಯಿತು ಹೋಗಿರಲಿಲ್ಲ. ಅವ್ರಿಗೇನಾದರೂ ಬಟ್ಟೆ ಬೇಕಾ ಏನೋ ಎತ್ತ ಅಂತ ಫೋನ್ ಮಾಡಿ ಕೇಳ್ತೀನಿ ಆ್ಯಂಡ್ ಊರಿಗೆ ಹೋಗ್ತೀವಿ. ಆ್ಯಂಡ್ ಅಲ್ಲಿಂದ ಗೈಸ್ ನಾವು ನಮ್ಮ ಅಕ್ಕ ಮನೆಗೆ ಹೋಗ್ತೀವಿ. ನಾವು ನಮ್ಮ ಅಕ್ಕ ಮನೆಗೆ ಹೋಗಿ ಅಂತೂ ಆಲ್ಮೋಸ್ಟ್ ಒಂದು ಹದಿನೈದು ದಿವಸ ಆಯ್ತು ಅನ್ಸುತ್ತೆ. ಇದೇ ಫಸ್ಟ್ ಟೈಮ್ ಅನ್ಸುತ್ತೆ ಇಷ್ಟೊಂದು ಗ್ಯಾಪ್ ಒಂದೇ ಸ್ಟ್ರೆಚಲ್ಲಿ ಕೊಟ್ಟಿದ್ದು. ಸೊ ಎನಿವೇಸ್ ಅವಳು ಕೂಡ ಬ್ಯುಸಿ ಆಗಿದ್ದಾರೆ, ನಾವು ಕೂಡ ಅದು ಇದು ಅಂತ ಸ್ವಲ್ಪ ಬ್ಯುಸಿ ಆದ್ವಿ. ಸೊ ಫೈನಲಿ ಇವತ್ತು ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಇದು ಅಕ್ಕಗೂ ಗೊತ್ತಿಲ್ಲ. ಸೊ ಬನ್ನಿ ಗೈಸ್ ಹೋಗೋಣ. ಆ್ಯಂಡ್ ಲಡ್ಡು ಮಾಗಿ ಇವಾಗ ಉಪ್ಪಿಟ್ಟು ಮಾಡಬೇಕು, because idli ತಿಂತಾನೆ ಗೈಸ್, ಇಲ್ಲ ಅಂತಲ್ಲ, ಬಟ್ ಉಪ್ಪಿಟ್ಟು ತುಂಬಾ ಇಷ್ಟ ಮಾಡಿ ತಿಂತಾನೆ. ಹಾಗೂ ನಾವು ಪರೋಟ ಮಾಡ್ಕೊಂಡು ತಿಂತೀವಿ. ನನ್ನ ಪ್ರೀವಿಯಸ್ ವ್ಲಾಗ್ ನೋಡಿದ್ರೆ ಅಲ್ಲ, ನೀವು ನನ್ನ ಪ್ರೀವಿಯಸ್ ವ್ಲಾಗ್ ನೋಡಿದರೆ ನಾನು ನಂದುಗೆ ಪರೋಟ ಮಾಡಿದ್ನಲ್ಲ, ಸೊ ಹಿಟ್ಟು ಮಿ ಮಿಕ್ಕಿದೆ, ಅದಕ್ಕೆ ಪರೋಟ ಮಾಡ್ತೀನಿ. ಆ್ಯಂಡ್ ಗೈಸ್ ನಮ್ಮ ಫ್ರಿಡ್ಜ್ ನೋಡಿ ಗೈಸ್, ನಮ್ಮ ಫ್ರಿಜ್ಜೇ ಬಂದು ಒಂಥರ ಮಿನಿ ಕಿಚನು. ಅರ್ಧ ಕಿಚನ್ ಐಟಮ್ಸು ಪಾತ್ರೆ ಎಲ್ಲ ಫ್ರಿಜ್ಜಲ್ಲೇ ಇರುತ್ತೆ. ನಮ್ಮ ಅಮ್ಮಂಗೆ ಅದು ಎಷ್ಟೇ ಡಬ್ಬ ತಕ್ಕೊಟ್ರು ನಮ್ಮಮ್ಮ ಮತ್ತೆ ಈ ಥರ ಸ್ಟೀಲಲ್ಲೇ ಇಡ್ತಾರೆ, ಪ್ಲಾಸ್ಟಿಕಲ್ಲೂ ಇಡಬಾರ್ದು I know, but ಇದೆಲ್ಲ ಫ್ರಿಜ್ ಫ್ರಿಜ್ದೇ ಇವೆಲ್ಲ ಡಬ್ಬಗಳು. ಗೈಸ್ ಇದು ಬಂದು ಇಟ್ಟು ಇದು ಬಂದು ರವೆ. ರೀ ನಿಮಗೋಸ್ಕರ ಒಂದು ಹಾಡು ರೀ. ನಾನು ಇರುವಾಗ ನಿನ್ಗೆಂತ ಚಿಂತೆ, ನಗ್ತಾ ನಗ್ತಾ ಇರು ರಾಜನಂತೆ.
ಸರಿ, ಯಾವಾಗ? ಹ್ಮ್
ನೋಡಿ ನನ್ನ ಮಗ ನಗ್ತಾವ ನೋಡಿ.
ಇದು
Hi guys, welcome back. So ಅವಾಗಲೇ ಮನೆ ಬಿಟ್ಟು ಮನೆ ಬಿಟ್ಟು ತಿಂಡಿ ತಿಂದು ಕೂಡ ಆಯ್ತು. ಅಂಡ್ ಇವಾಗ ಹಾಗೆ ಕಾಮೆಂಟ್ಗೆ ರಿಪ್ಲೈ ಮಾಡೋಣ ಅಂತ ರಿಪ್ಲೈ ಮಾಡ್ತಾ ಇದ್ದೆ. ಕೆಲವೊಂದು ಕಾಮೆಂಟ್ ತುಂಬಾ ರಿಪೀಟ್ ರಿಪೀಟೆಡ್ ಆಗಿ ಕೇಳ್ತಾ ಇದ್ದೀರಾ, ಏನಮ್ಮ? ಸೊ ಏನು ಇಲ್ಲಮ್ಮ ಖಾಲಿ. ಸೊ ಏನಪ್ಪಾ ಅಂದ್ರೆ, ನಾನು ಪ್ರೀವಿಯಸ್ ವ್ಲಾಗ್ ಅಲ್ಲಿ ನಮ್ಮ ಅಮ್ಮಗೆ ಹಾಗೂ ನಮ್ಮ ಅಕ್ಕಗೆ ಸೀರೆ ತಂದು ಕೊಟ್ಟೆ ಅಂತ ಹೇಳಿದ್ನಲ್ಲ, ಲೈಕ್ ತಂದಿದ್ದೀನಿ ಅಂತ ಹೇಳಿದ್ನಲ್ಲ. ಸೊ ನೀವ್ ಯಾಕೆ ನಿಮ್ಮ ಅತ್ತೆನ ಯಾಕೆ ಸೀರೆ ತಕ್ಕೊಟ್ಟಿಲ್ಲ, ನಿಮ್ಮ ಅತ್ತೆಗೂ ಕೊಡಿಸ್ಬೇಕಿತ್ತಲ್ಲ ಒಂದ್ ಸೀರೆ ಅಂತ. ಗೈಸ್, ಆಬ್ವಿಯಸ್ಲಿ ಕೊಡಿಸ್ಬೇಕಿತ್ತು. ನಾನು ಕೊಡಿಸ್ಬಾರ್ದು ಅಥವಾ ನಾನೇಂತೂ ನಮ್ಮ ಅತ್ತೆಗೆ ಸೀರೆ ಕೊಡಿಸ್ಬೇಕು ಅಂತ ಖಂಡಿತವಾಗ್ಲೂ ನನ್ನ ಮೈಂಡಲ್ಲಿ ನಂಗಿಲ್ಲ, ಗಾಡ್ ಪ್ರಾಮಿಸ್. ಏನಪ್ಪಾ ಅಂದ್ರೆ, ನಾನು ಲಾಸ್ಟ್ ಟೈಮು ನಮ್ಮ ಅತ್ತೆಗೆ ಸೀರೆ ಕೊಡ್ಸಿದೀನಿ, ಬಟ್ ನಮ್ಮ ಅಮ್ಮಂಗೆ ನಾನು ಸೀರೆ ಕೊಡ್ಸಿರ್ಲಿಲ್ಲ. ಅದಕ್ಕೆ ಈ ಸತಿ ನಮ್ಮ ಅಮ್ಮಂಗೆ ಸೀರೆ ಕೊಟ್ಟಿದ್ದದು ಅಷ್ಟೇನೆ. ಅದ್ ಬಿಟ್ರೆ ನನ್ ಕೊಡ್ಸ್ಬಾರ್ದು ಹಂಗೆ ಹಿಂಗೆ ನಂಗೆ ಮನ್ಸಲ್ಲಿ ಏನೂ ಇಲ್ಲ. ಪಾಪ ಅವ್ರ ಮನ್ಸಲ್ಲೂ ಆ ಥರ ಎಕ್ಸ್ಪೆಕ್ಟೇಷನ್ಸ್ ಮತ್ತೆ ಈ ತರಾನು ಇರಲ್ಲ. ಸೊ ಕೆಲವರಿಗೆ ಈ ತರ ಇತ್ತು and very much valid enough. ಅವರು ಕೊಟ್ರೆ ಇವ್ರಿಗೆ ಯಾಕೆ ಕೊಟ್ಟಿಲ್ಲ ಅಂತ ಕೇಳಿದ್ರಲ್ಲ, ಸೊ ಇದೇ ರೀಸನು.
ಆ್ಯಂಡ್ ಇನ್ನೂ ಒಂದು ಏನು ಗೊತ್ತಾ ಇಂಪಾರ್ಟೆಂಟ್ ರೀಸನು, ಸೊ ನಾನು ಆ ಸೀರೆ ವ್ಲಾಗಲ್ಲೇ ಹೇಳಿದ್ದೀನಿ, ನನಗೆ ಸೀರೆ ಬಂದಿರೋದು ಅನ್ವಯಾಸ್ ಬೊಟಿಕಿಂದ. ಸೊ ಅನ್ವಯ ಬಂದು ನನ್ನ school friend, literally second third class ಇಂದ ನಾವು ಫ್ರೆಂಡ್ಸೇನೆ. ಆ್ಯಂಡ್ ಅವ್ರು ಇವಾಗ ಒಂದು ಹೊಸ ಬಿಸ್ನೆಸ್ ಮಾಡಿದ್ದಾರೆ ಸೀರೆದು. ಸೊ ಅವ್ರು ನನಗೆ ಕೊಟ್ಟು ಕಳಿಸಿದ್ರು, ಲೈಕ್ ನಿನಗೆ ನಿಮ್ಮ ಅಮ್ಮಗೆ ಹಾಗೂ ನಿಮ್ಮ ಅಕ್ಕಗೆ ಸೀರೆ ಇದು, ನೋಡು ರಿವ್ಯೂ ಕೊಡು ಚೆನ್ನಾಗಿದ್ರೆ ಅಂತ ಹೇಳಿದ್ರಲ್ವಾ. ಸೊ ಅದಕ್ಕೋಸ್ಕರ ನಾನು ರಿವ್ಯೂ ಕೊಟ್ಟಿದ್ದು. ಆ್ಯಂಡ್ ಮೂರವರ್ ಹಬ್ಬ ಕೂಡ ಬರ್ತಾ ಇದೆಯಲ್ವಾ, ಹೆಂಗೋ ಶಾಪಿಂಗ್ ಮಾಡಿದಿತ್ತು, ಇದೇ ಸೀರೆ ಆಗುತ್ತೆ ಅಂತ ಅಂದ್ಕೊಂಡು ನಾನು ಆ ರೀತಿ ಕೊಟ್ಟಿದ್ದು ಗೈಸ್. ಸೊ ಇವಾಗ ನಾನು ಹೇಳೋಕ್ಕಾಗಲ್ಲ ನಮ್ಮ ಅತ್ತೆಗೊಂದು ಸೀರೆ ಕೊಡು ಆ ಥರ ಹೇಳೋಕ್ಕಾಗಲ್ಲ ಅಲ್ವಾ. ಆ್ಯಂಡ್ ಮೂರು ವಾರ ನಾನು ಹೇಳ್ದಂಗೆ ಲಾಸ್ಟ್ ಟೈಮೆಲ್ಲ ನಾನು ಕೊಡಿಸಿದ್ದೀನಿ. ಸೊ ನಮ್ಮ ಅಮ್ಮಂಗೆ ಕೊಡಿಸಿರಲಿಲ್ಲ, ಅದಕ್ಕೆ ಈ ಸತಿ ನಮ್ಮ ಅಮ್ಮಂಗೆ ಕೊಡಿಸಿದ್ದು ನಾನು.
ಆ್ಯಂಡ್ ಸೆಕೆಂಡ್ ಬಂದು, ನೀವು ಅಲ್ಲಿ ಸೀರೆ ತಗೊಳ್ಳೋ ಬದ್ಲಿ ನಿಮ್ಮ ಅಕ್ಕ ಹತ್ರನೇ ಸೀರೆ ಪರ್ಚೇಸ್ ಮಾಡ್ಬೋದಿತ್ತಲ್ವಾ, ಅವ್ರಿಗೆ ಬಿಸ್ನೆಸ್ ಆಗೋದು ಅಂತ ನಾನು ತುಂಬಾ ಜನ ಇದನ್ನ ತುಂಬಾ ಜನ ಕಾಮೆಂಟ್ ಮಾಡಿದೀರಾ. ಸೊ ಇದು ಕೂಡ ವ್ಯಾಲಿಡೇನೆ, ನಮ್ಮ ಅಕ್ಕ ಹತ್ರನೇ ಸೀರೆ ಪರ್ಚೇಸ್ ಮಾಡೋದೆಲ್ಲ ಮಾಡ್ಬೋದು. ಬಟ್ ಏನಪ್ಪಾ ಅಂದ್ರೆ, ನೀವು ನೋಡ್ರೆ ನಮ್ಮ ಅಕ್ಕಗೂ ಒಂದ್ ಸೀರೆ ನಾನು ಕೊಟ್ಟಿದ್ದೀನಿ. ಸೊ ಅವಳ ಹತ್ರ ಸೀರೆ ಇಸ್ಕೊಂಡು ಅವಳಿಗೆ ವಾಪಸ್ ಕೊಡೋದು ಇಟ್ಸ್ ಅದು ಹೆಂಗೆ ಅಂತ ನಂಗೆ ಇದಾಯ್ತು. ಅಂಡ್ ಇನ್ನೊಂದು ಇಂಪಾರ್ಟೆಂಟ್ ಏನ್ ಗೊತ್ತಾ, ಆ ಸೀರೆ ಬಂದಿರೋದು ನನ್ನ ಫ್ರೆಂಡ್ ಬೊಟ್ಟಿಕಿಂದ, ಅನ್ವಯಾಸ್ ಬೊಟ್ಟಿಕಿಂದಾನೇ ಅವ್ರು ಕೊಟ್ಟು ಕಳ್ಸಿರೋ ಸೀರೆ ಅದು. ಅಂಡ್ ಅದನ್ನ ನಾನು Varamahalakshmi ಹಬ್ಬಕ್ಕೆ ಹಾಕೋಬೇಕು ಅಂತ ಅನ್ಕೊಂಡಿರೋ ಸೀರೆ. ಸೊ I hope ನಿಮ್ಗೆ ಇದು ರಿಲೇಟ್ ಆಗುತ್ತೆ, ನಾನು ಏಂತಕ್ಕೆ ಈ ತರ ಮಾಡಿದ್ದು ಅಂತ. ಸೊ ನಿಮ್ಮ ಡೌಟ್ಸ್ ಕೂಡ ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ಸೊ ನೆಕ್ಸ್ಟ್ ಟೈಮ್ ಖಂಡಿತವಾಗ್ಲೂ ನಮ್ಮ ಇನ್ಲಾಸ್ಗೂ ಕೊಡಿಸ್ತೀನಿ ಅಂಡ್ ನಮ್ಮ ಅತ್ತೆ ಹತ್ರನೂ ಸಾರಿ ನಮ್ಮ ಅಕ್ಕ ಹತ್ರನೂ ಸೀರೆನ ಪರ್ಚೇಸ್ ಮಾಡ್ತೀನಿ, ಓಕೆನಾ?
ಓಕೆ ಗೈಸ್, ಇವಾಗ ನಾನು ದೇವಸ್ಥಾನ ರೀಚ್ ಆದೆ. ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನ. ಈ ಹೆಸರು ನೀವು ಗೂಗಲ್ ಮ್ಯಾಪ್ಸಲ್ಲಿ ಹಾಕಿದ್ರೆ ನಿಮಗೆ ಲೊಕೇಶನ್ಸ್ ಅಲ್ಲೇ ಸಿಗುತ್ತೆ, ನೀವು ಆರಾಮಾಗಿ ಹೋಗಿ ಬರ್ಬೋದು. ಆ್ಯಂಡ್ ಬಟ್ ನೀವು ವೀಕ್ ಎಂಡ್ ಹೋದರೆ ಸ್ವಲ್ಪ ರಶ್ ಕಡಿಮೆ ಇರುತ್ತೆ. ಬಟ್ ಲೈಕ್ ಬೆಳಗ್ಗೆನೇ ಹೋಗಿ ಗೈಸ್, ರಶ್ ಕಡಿಮೆ ಇರುತ್ತೆ. ಬಟ್ ವೀಕ್ ಡೇ ಲೈಕ್ ಒಂದು ಶುಕ್ರವಾರ ಈ ಥರ ಹೋದರೆ ತುಂಬ ರಶ್ ಇರುತ್ತೆ, ಸಿಕ್ಕಾಪಟ್ಟೆ ರಶ್ ಇರುತ್ತೆ, ದರ್ಶನಕ್ಕೆ ತುಂಬ ಲೇಟಾಗಿ ಹೋಗುತ್ತೆ. ಎನಿವೇಸ್, ತುಂಬ ಜನ ಕೇಳ್ತೀರಾ ನೀವು ಎಷ್ಟು ವಾರ ಕಾಯಿ ಕಟ್ಟಿದ್ರಿ ಅಂತ. ಸೊ ಇದು ಬಂದು ನನ್ನ ಕೊನೆಯ ವಾರ, ಟೋಟಲ್ ಐದು ವಾರ ಕಾಯಿ ಕಟ್ಟಿದ್ದು. ಕೆಲವೊಬ್ರು ಮೂರು ವಾರ, ಐದು ವಾರ, ಏಳು ವಾರ, ಒಂಬತ್ತು ವಾರ ಆ ಥರನೂ ಕಾಯಿ ಕಟ್ಬೋದು. ಇಲ್ಲ ಕೆಲವೊಬ್ರು ಯಾರು ಒಂದು ಒಂದು ಒಂದೇ ಟೈಮ್ ಬರ್ತಾರಲ್ಲ, ಲೈಕ್ ಲೈಕ್ ಓಕೆ ನಾನು ಎಲ್ಲಿಗೋ ಹೋಗಿದ್ವಿ, ದೇವಸ್ಥಾನಕ್ಕೆ ಬಂದ್ವಿ ಅಂಥವ್ರು ಬರೀ ಒಂದು ಸತಿನೂ ಕಾಯಿ ಕಟ್ತಾರೆ. ಅದ್ರ ಬಗ್ಗೆ ನಂಗೆ ಅಷ್ಟು ಗೊತ್ತಿಲ್ಲ ಗೈಸ್, ಬಟ್ ನಾನು ಕಟ್ಟಿದ್ದು ಐದು ವಾರ.
ಆ್ಯಂಡ್ ನೀವು ಕೇಳ್ತೀರಾ, ಲಕ್ಷ್ಮಿ ನಿಮ್ಗೆ ಆಯ್ತಾ, ನಿಮ್ಮ ಸಂಕಲ್ಪ ಏನು ಮಾಡ್ಕೊಂಡಿದ್ವಲ್ಲ ಕೆಲಸ ಪೂರ್ತಿ ಆಯ್ತಾ ಅಂತಲೂ ಕೇಳ್ತೀರಾ. ಖಂಡಿತವಾಗ್ಲೂ ನನಗೆ ಒಳ್ಳೇದಾಯಿತು ಅಂತ ಖಂಡಿತವಾಗ್ಲೂ ಹೇಳ್ತೀನಿ ನಾನು. ತುಂಬಾ ಪವರ್ಫುಲ್ ದೇವರು, ತುಂಬಾ ಒಳ್ಳೇದಾಗುತ್ತೆ. ಇನ್ಫ್ಯಾಕ್ಟ್ ತುಂಬ ಜನ ಫಿಲ್ಮ್ ಆ್ಯಕ್ಟರ್ಸ್ ಕೂಡ ಬಂದಿದ್ದಾರೆ. ಅದಲ್ದಲೆ ನೀವು ಇಲ್ಲಿ ನೋಡ್ಬೋದು ಎಷ್ಟು ಲಕ್ಷಾಂತರ ಜನ ಕಾಯಿ ಕಟ್ತಾರೆ ಗೊತ್ತಾ, ಎಷ್ಟು ಜನ ಬಂದು ಕಾಯಿ ಕಟ್ತಾರೆ, ಎಷ್ಟು ಹರಕೆಗಳಿರುತ್ತೆ, ತುಂಬಾ ಒಳ್ಳೇದಾಗುತ್ತೆ ಗೈಸ್. ಸೊ ನೀವು ಇಲ್ಲಿ ಬನ್ನಿ ಅಂತ ನಾನು ಪರ್ಸ್ನಲ್ ಆಗಿ ಸಜೆಸ್ಟ್ ಮಾಡ್ತೀನಿ ನಿಮಗೆ. ಆ್ಯಂಡ್ ಹಾಗೆ ಹೇಳ್ದಂಗೆ ಲೊಕೇಶನ್ ನೀವು ಗೂಗಲ್ ಮ್ಯಾಪಲ್ಲೇ ತೊಗೋಬೋದು ಗೈಸ್. ಆ್ಯಂಡ್ ಇಲ್ಲಿ ಪ್ರಸಾದ ಕೂಡ ಇರುತ್ತೆ, ಆರಾಮಾಗಿ ಊಟ ಮಾಡ್ಕೊಂಡು ಕೂಡ ಹೋಗ್ಬೋದು. ಸೊ ಎಸ್, ಇದು ಬಂದು ಚಿಕ್ಕ ಗ್ಲಿಮ್ಸ್ ದೇವಸ್ಥಾನದ್ದು. ನಂಗೆ ಲೈಕ್ ಹೋಗಬೇಕಾದ್ರೆ ಅಲ್ಲ ಒಂಥರ ಮನ್ಸಿಗೆ ಬೇಜಾರಿತ್ತು, ಏ ಇದು ಕೊನೆಯ ವಾರ ಅಲ್ವಾ, ಮತ್ತೆ ನೀ ಯಾವಾಗ ಬರ್ತೀನಿ ಅಂತ ಗೊತ್ತಿಲ್ಲ, ಆ ಥರ ಮನ್ಸಲ್ಲಿ ಮೈಂಡಲ್ಲಿ ಇತ್ತು. ಬಟ್ ನಿಜವಾಗ್ಲೂ ಆದಷ್ಟು ಬೇಗ ಇನ್ನೊಂದು ಸತಿ ಬರ್ತೀನಿ, because ಹರಕೆ ಇದ್ದಾಗ ಮಾತ್ರ ಬರಬೇಕು, ಇಲ್ದಾಗ ಬರಬಾರ್ದು, ಆ ಥರ ಏನಿಲ್ವಲ್ಲ. ಖಂಡಿತವಾಗ್ಲೂ ಇನ್ನೊಂದು ಸತಿ ಕೂಡ ಆದಷ್ಟು ಬೇಗ ಬರ್ತೀನಿ ಅಂತ ದೇವ್ರ ಹತ್ರ ಹೇಳಿ ಬಂದಿದ್ದೀನಿ. Hi guys, welcome back. So ನೋಡ್ಬೋದು ನಾನು ಊರಿಗೆ ಬಂದಿದ್ದೀನಿ. ಅಂದ್ರೆ ಜಾಸ್ತಿ ಏನು ವ್ಲಾಗ್ ಮಾಡಿಲ್ಲ ನಾನು. So hi mummy,
Hi hi ಎಲ್ರಿಗೂ ಹಾಯ್. ಎಲ್ಲರೂ ಚೆನ್ನಾಗಿದ್ದೀರಾ?
ಎಲ್ರೂ ಚೆನ್ನಾಗಿದ್ದಾರೆ, ನೀವ್ ಹೇಗಿದ್ದೀರಾ?
ನಾವು ಸೂಪರ್.
ಎಷ್ಟು ದಿವಸ ಆಯ್ತು ನಮ್ಮ ಅಮ್ಮ ನಾನೇ ನೋಡ್ಬಿಟ್ಟು ಎಷ್ಟು ದಿವಸ ಆಯ್ತು ಅಂತ ಅನ್ಸುತ್ತೆ.
ಅಯ್ಯಪ್ಪ, ಮಂಡೇ ಬಂದ್ರೆ ಒಂದು ವಾರ ಕರೆಕ್ಟಾಗಿ
ಹ್ಮ್.
ಒಂದ್ ವಾರ ಆಯ್ತು ನಮ್ಮಮ್ಮ
ಯಾಕೆ ಆಂಟಿ ಊರಿಗೆ ಬಂದಿರೋದು?
ಕೆಲಸ ನಡೀತೈತೆ ಅದಕ್ಕೇನೆ.
ಕೆಲಸ ನಡೀತೈತೆ, ಮನೆ ಕೆಲಸ.
ಅಂಕತ ಮುನ್ಸ್ಕೊಂಡ್ ಬಂದವರಲ್ಲಿ
ಏನು
ಅಂಕತ ಜಗಳಾಡ್ಕೊಂಡ್ ಬಂದಿದ್ದಾರೆ.
ರಾಮ,
ರೀ, ನಮ್ಮಮ್ಮ ನಮ್ಮಪ್ಪನ ಹತ್ರ ಜಗಳ ಮಾಡಿದ್ರು ಇಲ್ಲೇ ಬರ್ಬೇಕು, because ಯಾಕೆ ಇಬ್ರು ಮನೆ ಪಕ್ಕ ಪಕ್ಕನೇ ಇರೋದು, ಅದಕ್ಕೋಸ್ಕರನೇ.
ಅದಕ್ಕೆ ಅಂಕಲ್ ಅವ್ರ ಮನೆಗೆ ಹೋಗೋರು, ಆಂಟಿ ಅವ್ರ ಮನೆಗೆ ಹೋಗೋರು.
ಇವಾಗ ನಾನ್ ಜಗಳ ಮಾಡಿದ್ರೆ ನಾನ್ ಎಲ್ಲಿಗೆ ಹೋಗ್ಬೇಕು? ನಮ್ಮ ಅಮ್ಮನೇ ಇಲ್ವಲ್ಲ ಮನೇಲಿ, ನಾನ್ ಎಲ್ಲಿಗೆ ಹೋಗ್ಬೇಕು?
ಹ್ಮ್ ಆದ್ರೂ ಕೂತ್ಕೊಂತ ಇದ್ದಾರೆ ಕೋರ್ಮಂಗ್ಲದಲ್ಲಿ. ಹಾ.
ಏನಮ್ಮಿ ಸಮಾಚಾರ?
ಏನೂ ಇಲ್ಲಪ್ಪ, ಎಲ್ಲ ಹೇಳ್ಬೇಕು ನೀವೇ. ನೀವೆಲ್ಲ ಚೆನ್ನಾಗಿದ್ದೀರಾ?
ಎಲ್ರು ಚೆನ್ನಾಗಿದೀವಿ ಗೈಸ್. ನಮ್ಮಮ್ಮ ನೆನ್ನೆ ಬಿದ್ದವ್ರಂತೆ, ನಂಗೆ ಅದ್ ನಮ್ಮಮ್ಮ ಹೇಳಲೇ ಇಲ್ಲ.
ಹ್ಮ್.
ನಾನು ಅದೇ ಅದು ಒಂದ್ ಮಾತು ಹೇಳಕ್ ಬಿಡುವಮ್ಮಿ, ನೀನ್ ಫೋನ್ ಮಾಡಿ.
ಅಯ್ಯೋ, ಅದೇನು ಜಾಸ್ತಿ ಏನಾಗಿಲ್ಲ ಕಂತ, ಏ ಒಂಚೂರು ಲೈಟಾಗಿ ಆಗಿದೆ.
ಲೈಟಾಗಿ ನೋಡಿ ಈ ಕಡೆ ಎಲ್ಲ ಊದ್ಕೊಂಡೈತೆ, ಜಾಸ್ತಿನೂ ಊದ್ಕೊಂಡೈತೆ ಕಣಮ್ಮಿ, ದೂರದಿಂದ ಕಾಣಿಸಿಲ್ಲ ನೋಡು.
ಜಾಸ್ತಿ ಉತ್ಕೊಂಡೈತೆ. ನಾ ಅದೇ ಹೇಳ್ದೆ ಅವಾಗ್ಲೇ, ಎಷ್ಟೊಂದು ಉತ್ಕೊಂಡೈತಲ್ಲ ಅಂತ.
ಓ, ಹಬ್ಬ ಹೋಗ್ಬಿಟ್ಟೈತಮ್ಮ, ಅಮ್ಮಮ್ಮಗೆ ಹಬ್ಬ ಹೋಗ್ಬಿಟ್ಟೈತೆ.
ಎದ್ದು.
ಅಬ್ಬು ಬೇಡ, ಐತಲ್ಲ, ಕೊಟ್ಟೈತಿಲ್ಲಿ ಅಣ್ಣ.
ಪೇನ್ ಕಿಲ್ಲರ್ ತಂದ್ಕೊಡೋದಾ? ಕೊಟ್ಟಾಯ್ತಾ?
ಏನ್
ಜಾರ್ ಬಿದ್ರು ನಮ್ಮಮ್ಮ ಯಾಕೆ ಹೇಳಿಲ್ಲ ಅಂತ ಅಂದ್ರೆ ನೀನ್ ಟೆನ್ಷನ್ ತಗೋತೀಯ, ಇಲ್ದಿರೋ ಕ್ವಶನ್ಸ್ ಎಲ್ಲ ಕೇಳ್ತೀಯ, ಅದಕ್ಕೆ ನನಗೆ ಹೇಳಕ್ ಹೋಗಿಲ್ಲ ಅಂತಂದ್ರು.
ಹ್ಮ್. ಈ ಕ್ವಶನ್ ಅಂದ್ರೆ ಎಲ್ಲಾರು ಬಿದ್ದರೆ ಏನು ಔಷಧಿ ತಗೊಳೋದಕ್ಕೆ ಲಕ್ಷ್ಮಿ ಅದಲ್ಲ, ಹೆಂಗ್ ಬಿದ್ದೆ, ಯಾಕೆ ಬಿದ್ದೆ, ಹೆಂಗ್ ಬಿತ್ತು, ಕಲ್ಲಿತ್ತು ಹಂಗೆ ಕೇಳೋದು.
ಗೊತ್ತಾ ಗೊತ್ತಾಗ್ಬೇಕಲ್ಲ ಹೆಂಗ್ ಬಿತ್ತು ಅಂತ, ಅದಕ್ಕೆ.
ನಿಂಗೆ ಏನ್ ಪರವಾಗಿಲ್ಲ.
ನಿಂಗೆ ಗೊತ್ತಾಗ
ಸರಿ ಮಮ್ಮಿ, ಏನ್ ಸಮಾಚಾರ?
ಏ ಹೇಳಪ್ಪ. ಏನಿಲ್ಲವ.
ಮಕ್ಳನ್ನ ಮೊಮ್ಮಕ್ಳನ್ನ ಮಿಸ್ ಮಾಡ್ಕೋತಾ ಇಲ್ವಾ? ನಿನ್ ವ್ಯಾಪಾರನ ಮಿಸ್ ಮಾಡ್ಕೋ, ಮಕ್ಳು ಮೊಮ್ಮಕ್ಳು ಬಿಡು, ನಿನ್ ವ್ಯಾಪಾರನ ಮಿಸ್ ಮಾಡ್ಕೋತಾ ಇಲ್ವಾ?
ಅಯ್ಯೋ ಎಲ್ಲದೂ ಮಿಸ್ ಮಾಡ್ಕೊತಾ ಇದ್ವಿ. ಏನು ಮಾಡೋದು, ಮಿಸ್ ಮಾಡ್ಕೊತೀವಿ, ಏನು ಮಾಡೋದು? ಇರ್ಬೇಕು ಇವಾಗ ಸ್ವಲ್ಪ ದಿವಸ ಇದ್ಬಿಟ್ಟು ಇನ್ನೊಂದು ವಾರ ಇದ್ಬಿಟ್ಟು ಬರ್ತೀವಿ.
ಒಂದ್ ವಾರ ಇದ್ ಬರ್ತೀಯಾ?
ಹ್ಮ್.
ನಮ್ಮ ಇನ್ನೊಂದ್ ವಾರ ಬರಲ್ವಂತೆ. ಬಂದ್ರೆ ಇವತ್ ನಮ್ಮ ಅಪ್ಪ ಬರ್ಬೋದಲ್ವಾ ಮಮ್ಮಿ? ಡ್ಯಾಡಿ ಬರುತ್ತೆ, ಗೊತ್ತಿಲ್ಲ ಗೈಸ್, ಅದು ಕನ್ಫರ್ಮ್ ಇಲ್ಲ, ಮೋಸ್ಟ್ಲಿ ಬರ್ಬೋದು ಅನ್ಕೋತೀನಿ. ಅಂಡ್ ನಮ್ಮ ಇವಾಗ ಹೇಳ್ತಾ ಇದ್ರು ಲಕ್ಷಿತ್ನು ಕರ್ಕೊಂಡ್ ಬರ್ಬೇಕಿತ್ತಲ್ಲ ಅಂತ. ನಂಗೆ ನಿಜ ಐಡಿಯಾನೇ ಬಂದಿಲ್ಲ ಮಮ್ಮಿ.
ಬೇಜಾರು.
ನಾವ್ ಬಂದಿದ್ದೆ ನೈಸ್ ರೋಡ್ ಮೇಲಿಂದ, ಇನ್ನೊಂದ್ ಸ್ವಲ್ಪ ದೂರ ಹೋದ್ರೆ ಕರ್ಕೊಂಡ್ ಬರ್ಬೋದಿತ್ತು. ಲಡ್ಡು
ಬಾಯ್ ಮಾಡತ್ತೆ,
ಹೋಗಲ್ ಕರಿತೈತೆ.
ಲಡ್ಡು
ಓದೋಣ ಅಮ್ಮ ಓದೋಣ.
ಬಾಯ್ ಮಾಡು.
ಉಬ್ರು ಜಾಸ್ತಿ ಇವ್ನ್ಗೆ.
ಹಾಂ ಸಾಕು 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 ಸಾಕು.
ಅವ್ನ ಡಾನ್ಸ್ ನೋಡು, ಡಾನ್ಸ್ ನೋಡು. ಡನ ಕಡಕ ಡನ ಕಡಕ ಡನ.
ಮಮ್ಮಿ ಒಬ್ರು ಸಬ್ಸ್ಕ್ರೈಬರ್ ಇದಾರೆ ಕಣಮ್ಮಿ, ಒಂದ್ ನಿಮಿಷ ಇರು.
ಕಡಲೆ ಪಡಲೆ ಚೆಲ್ತಾನೆ.
ಸಬ್ಸ್ಕ್ರೈಬರು ಗೈಸ್, ನೀವ್ ಅನ್ಕೋತೀರಾ ಲಕ್ಷ್ಮಿ ಮೊನ್ನೆ ತಾನೇ ನಿಮ್ಮ ಅಮ್ಮಂಗ್ ಸೀರೆ ಕೊಟ್ಟಿದ್ದೀರಾ ಅಲ್ಲೇ ಒಂದ್ ವಾರ ಅಂತ. ಸೊ ನಾನು ಆ ವ್ಲಾಗ್ ಅಲ್ಲಿ ಹೇಳಿದೀನಿ, ಸ್ವಲ್ಪ ದಿವಸ ಆದ್ಮೇಲೆ ನಾನು ಈ ವ್ಲಾಗ್ ನ ಮಾಡ್ತಿರಂತ, because ನಮ್ಮಮ್ಮ ಇರ್ಲಿಲ್ಲ ಗೈಸ್, ಅದಕ್ಕೇನೆ ಆ ಒಂದು ಕನೆಕ್ಟ್ ಮಾಡಕ್ ಆಗ್ತಾ ಇಲ್ಲ ವ್ಲಾಗ್ಸ್ಗೆಲ್ಲ. ಸೊ ಇವತ್ತು ಊರಿಗೆ ಬಂದಿದ್ನಲ್ಲ, ಇರಿ ನಿಮ್ ಫ್ರೆಂಡು Jagan uncle.
ಯಾರು?
And guys ಇನ್ನೊಂದು ಮಂಜುಳಾ ಮ್ಯಾಮ್ ಅಂತ. ಸೊ ಒಬ್ರು ನಂಗೆ ಒಮ್ಮೆ ತುಂಬಾ ರಿಪೀಟೆಡ್ ಆಗಿ ಕಾಮೆಂಟ್ ಮಾಡ್ತಾ ಇದ್ರು. ಅವ್ರೊಬ್ರು ಮಾತ್ರ ಅಲ್ಲ, ತುಂಬಾ ಜನ ಕಾಮೆಂಟ್ ಮಾಡ್ತಾ ಇದ್ರಿ.
ಹೌದಾ?
ಬಟ್ ನಾನು ಕೆಲವೊಂದು ಸ್ಕ್ರೀನ್ ಶಾಟ್ಸ್ ತಗೊಂಡಿದೀನಿ ಅವ್ರ ಹೆಸರು ನೆನ್ಪಿಡ್ಬೇಕು ಅಂತ. ಸೊ ಮಂಜುಳಾ ಅವ್ರಂತೆ ಮಮ್ಮಿ, ಆ ಅವ್ರು ಚಂದ್ರಪಟ್ಟಣದವರಂತೆ.
ಮಂಜುಳಾ, ಮಂಜುಳಾ ಆಯ್ ಕಣಮ್ಮ. ಓ ಹೌದಾ? ನಮ್ಮ ತಾಲೂಕೆ, ನಾವು ಚನ್ನಪಟ್ಟಣ ತಾಲೂಕವ್ರೆ.
ಆ ಸೊ ಹಾಯ್ ಹೇಳಿಸಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ರಿ. ಇನ್ಫ್ಯಾಕ್ಟ್ ತುಂಬಾ ಜನ ಕೇಳ್ತಾ ಇದ್ರಿ, ಬಟ್ ನಮ್ಮ ಅಮ್ಮ ಕೈ ಸಿಕ್ಕಿದಾಗ ನಾನು ಹೇಳಿಸ್ತೀನಿ, ಅಮ್ಮ ನನ್ಗೆ ಸಿಗ್ತಾ ಇಲ್ಲ ಮಮ್ಮಿ ಹಾಯ್ ಹೇಳ್ಬಿಡು ಮಮ್ಮಿ ಅವ್ರಿಗೆಲ್ಲ ಎಲ್ರು.
ಹಾಯ್ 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 ಎಲ್ರಿಗೂ ಹಾಯ್. ಮಂಜುಳಾಗೆ special hi.
<laughs> Thank you so much. Next mummy ಇವಾಗ ನೆಕ್ಸ್ಟ್ ವೀಕ್ ಏನೋ ಬರೋದು?
Next week ಎಲ್ಲ ಚೆನ್ನಾಗಿರಿ,
ಸರಿ ಆಯ್ತು, ಎಲ್ರು ಚೆನ್ನಾಗಿದ್ದೀರಿ
ನಮ್ ಲಚ್ಚು ಪಾಪ ದಿನ ಬೆಳಗ್ಗೆ ಬಂದ್ ಅಡ್ಗೆ ಮಾಡ್ತಾಳೆ ಆರು ಗಂಟೆಗೆ ಎದ್ದಿ.
ಆರೋಗ್ಯವಾಗಿರಿ. ಓ ಸೂಪರ್,
ತೋ ಲಚ್ಚು ಬೆಳಗ್ಗೆ ಎದ್ದಿ ಸಾಂಬಾರ್ ಮಾಡ್ತಾಳೆ, ಅನ್ನ ಮಾಡ್ತಾಳೆ, ಟಿಫಿನ್ ಪ್ಯಾಕ್ ಮಾಡ್ತಾಳೆ. ನಾನು ಆಫೀಸ್ಗೆ ಹೋಗ್ಬೇಕಾದ್ರೆ ಎಲ್ಲ ಮಾಡ್ತಾಳೆ ಪಾಪ ಎದ್ದಿ.
ಇಲ್ಲ, ಮೂರು ವರ್ಷ
ಆದ್ರೆ
thanks ಹೇಳು.
ಆಯಿತು, ಒಂದು ದಿನ ಮಾಡಲ್ಲ ನನಗೆ.
ರೀ. ನಾನು ನಿಮ್ಗೆ ಮಾಡ್ಕೊಡಕ್ ನನಗೆ ಕಷ್ಟ ಇಲ್ಲ, ನೀವು ತಿನ್ನಲ್ಲ, ನಿಮ್ಗೆ ಹೋಟ್ಲೇ ಬೇಕು.
ನಾ ನಾ ಹಾಂ ಹ್ಞೂ ಹ್ಞೂ
ನಾನು ಏನ್ರಿ ಮಾಡ್ಲಿ? ತರಕಾರಿ ತಿನ್ನಲ್ಲ, ಸೊಪ್ಪು ತಿನ್ನಲ್ಲ, ದಿನ ಚಿಕನ್ನೇ ಮಾಡ್ಲಾ?
ಅಯ್ಯೋ ದೇವ್ರೆ, ಇಲ್ಲಿವರೆಗೂ ಬೆಳಿಗ್ಗೆ ಏಳು ಗಂಟೆ ಚಿತ್ರಾನ್ನ ಮಾಡ್ಕೊಟ್ಟಿಲ್ಲ ನೀನು ಲಕ್ಷ್ಮಮ್ಮ, ಹೆಂಗಾದ್ರೆ ಹೆಂಗೆ ನೀನು?
ಹ್ಮ್ ಫಸ್ಟ್ ಏಳು ಗಂಟೆಗೆ ಎದ್ದೋಳಿ, ನಿಮ್ಗೆ ಏಳು ಗಂಟೆಗೆ ಚಿತ್ರಾನ್ನ ಮಾಡ್ಕೊಡ್ತೀನಿ.
ಓ ನಾ ಆಮೇಲೆ
ಸುಮ್ಮನೆ ಏನೇನೋ ಹೇಳೋದಲ್ಲ. ಅಂದ್ರೆ ಈಗ ನಾಳೆ ಆಫೀಸ್ ಇದೆಯಾ ಮಂಡೇ?
ಇಲ್ಲ, ಮಂಡೇನಾ ಬುಕ್ ಮಾಡಿದ ಇಲ್ವೋ ಗೊತ್ತಿಲ್ಲ.
ಹ್ಮ್
ಟ್ಯೂಸ್ಡೇ ವೆಡ್ನೆಸ್ಡೇ ಅಂತೂ ಕಂಪಲ್ಸರಿ ಐತೆ. ಇಲ್ಲ ಮಂಡೇ ಹೋಗಬೇಕು, ಇಲ್ಲ ನಾನು ಥರ್ಸ್ಡೇ ಹೋಗ್ಬೇಕು, ಯಾವ್ದಾದ್ರು ಒಂದು ದಿವಸ. ಈ ಸತಿ ಅಂತೂ ಬರೀ ನಾನು ಟ್ಯೂಸ್ಡೇ ವೆಡ್ನೆಸ್ಡೇ ಹೋಗಿದ್ದೀನಿ.
ಸರಿ ಆಯ್ತು, ಸರಿ ಆಯ್ತು, ನಡಿ ಮಲ್ಕೋ ಮಲ್ಕೋ ಬಂದು ರುಬ್ಕೋ ಕಾಲನ್ನು.
ಇಲ್ಲಾಂದ್ರೆ ನಮ್ಮ ಲಚ್ಚು ವೆರೈಟಿ ವೆರೈಟಿ ಊಟದೆಲ್ಲ ತೊಂದರೆನೇ ಇಲ್ಲ.
ಸೊ ಊರಲ್ಲಿ ಗೈಸ್ ನಾನು ಜಾಸ್ತಿ ವ್ಲಾಗ್ ಮಾಡೋಕ್ಕಾಗಿಲ್ಲ, because ಅಲ್ಲೊಂದು ಸ್ವಲ್ಪ ಬ್ಯುಸಿ ಆಗಿಬಿಟ್ಟೆ, ಹಾಗೂ ಒಂದು ಸ್ವಲ್ಪ ಪರ್ಸ್ನಲ್ ಟಾಕ್ಸಲ್ಲಿ ನಡೀತಾ ಇತ್ತಲ್ವ, ಅದಕ್ಕೆ ನಾನು ಅವೆಲ್ಲ ರೆಕಾರ್ಡ್ ಮಾಡೋಕ್ಕೆ ಹೋಗಿಲ್ಲ. ಆ್ಯಂಡ್ ನಾನು ಹೇಳಿದ್ನಲ್ಲ ನಮ್ಮಪ್ಪ ನಮ್ಮ ಜೊತೆ ಬರ್ತಾರೆ ಅಂತ. ಸೊ ನಮ್ಮಪ್ಪ ಬಂದರು, ಇವಾಗ ನಮ್ಮ ಜೊತೆನೇ ಬಂದರು. ಸೊ ಹಂಗೆ ಹೋಗಿ ಲೈಕ್ ಹೋಗ್ತಾ ದಾರಿಲೇ ಹೋಟ್ಲ್ ನಿಲ್ಲಿಸಿದ್ವಿ, ಸ್ವಲ್ಪ ತಿನ್ಕೊಂಡು ಹೋಗೋಣ, because ತುಂಬ ಹೊಟ್ಟೆ ಹಸಿತಾಯಿತು ಅದಕ್ಕೋಸ್ಕರನೇ. ಸೊ ಮಾಮೂಲಿ ಚಾಟ್ಸೇ ತೊಗೊಂಡಿದ್ದು, ಲೈಕ್ ಮೀಲ್ಸ್ ಆ ಥರ ಏನೂ ತೊಗೊಂಡಿಲ್ಲ, because ಮನೆಗೆ ಹೋಗ್ಬಿಟ್ಟು ಮತ್ತೆ ಊಟ ಮಾಡಬೇಕು, ಅದಕ್ಕೆ ಚಾಟ್ಸ್ ತೊಗೊಳ್ಳೋಣ ಅಂದ್ಕೊಂಡು ಬರೀ ಚಾಟ್ಸೇ ತಿಂದ್ವಿ. ಬಟ್ ಅದೇ ತುಂಬ ಹೊಟ್ಟೆ ಲೈಕ್ ಫುಲ್ ಆಗೋಯಿತು. ಸೊ ಮನೆಗೆ ಹೋಗ್ಬಿಟ್ಟು ಏನು ಊಟ ನಾವು ಮಾಡಿಲ್ಲ ಗೈಸ್. ಆ್ಯಂಡ್ ಅಷ್ಟೇ, ಈ ಒಂದು ವ್ಲಾಗ್ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತುಂಬಾ ಸಿಂಪಲಾಗಿ ವ್ಲಾಗ್ ಮಾಡಿದ್ದು, because ಇತ್ತೀಚೆಗೆ ಸ್ವಲ್ಪ ಕೆಲಸ ನನಗೆ ಜಾಸ್ತಿ ಆಗ್ತಾ ಇದೆ, ಅದು ನಾನು ವ್ಲಾಗ್ ಮಾಡೋಕೆ ಆಗ್ತಾ ಇಲ್ಲ, ಅದಕ್ಕೋಸ್ಕರನೇ. ಆ್ಯಂಡ್ ಎಸ್, ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ please like, share and subscribe. Tata, bye bye.